ತುಂಬ ಸಿಂಪಲ್ ಆಗಿರುವಂಥ ಒಂದು ಮನೆ ಮದ್ದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಹಠಮಾರಿ ಕಲೆ ಅಂತ ಹೇಳಿದ್ರೆ ಮುಖದ ಮೇಲೆ ಬಂಗು ಅಥವಾ ಒಂದು ಕಲೆ ಥರ ಎಲ್ಲ ಇರ್ತದೆ ನೋಡಿ, ಅದನ್ನೆಲ್ಲ ಒಂದೇ ಒಂದು ವಸ್ತು ಇದ್ದರೆ ಸಾಕು, ಅದಕ್ಕೆ ಅದನ್ನು ಉಪಯೋಗಿಸ್ಕೊಂಡು ನಾವು ಆ ಕಲೆನ ಹೇಗೆ ಕಮ್ಮಿ ಮಾಡ್ತಾ ಬರ್ಬೋದು ಅನ್ನೋ ತಿಳಿಸಿದ್ದೇನೆ. ಹಾಗೆಯೇ ಇದ್ರ ಜೊತೆಲಿ ಒಂದು ರೆಸಿಪಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಖಂಡಿತ ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ, ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ. ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಸ್ಕಿನ್ ಬಗ್ಗೆ ಸ್ವಲ್ಪ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಒಬ್ಬರಿಗೆ ಅಂದರೆ ಸ್ಕಿನ್ ಮೇಲೆ ಅಂದರೆ ಮುಖದ್ದು ಇಲ್ಲಿ ಇಲ್ಲೆಲ್ಲ ನೋಡಿ ಕಪ್ಪು ಕಲೆಗಳ ಥರ ಇರ್ತದಲ್ಲ, ನಾನೀಗಾಗಲೇ ಕೆಲವೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಅದನ್ನು ತುಂಬ ಜನ ಇಷ್ಟ ಸಹ ಪಟ್ಟಿದ್ದಾರೆ. ಅದನ್ನು ಇನ್ನೊಂದು ಇದರಲ್ಲಿ ಸಹ ನಾವು ಆ ಕಪ್ಪು ಕಲೆಗಳನ್ನು ತೆಗಿಬೋದು. ಅದು ಕಪ್ಪು ಕಲೆ ಅಂತೇಳಿದರೆ ಒಮ್ಮೊಮ್ಮೆ ಬಿಸಿಲಿಗೆ ಹೋದಾಗ ಸಹ ಬರ್ತದೆ. ಇದು ಲೇಡೀಸ್ ಮತ್ತು ಜೆಂಟ್ಸಿಗೆ ಅಂತೇನಿಲ್ಲ, ಇಬ್ಬರಿಗೂ ಸಹ ಅದು ಮುಖಕ್ಕೆ ಕಲೆ ಬರ್ತದೆ ಅದು. ಹಾಗೆಯೇ ಬಿಸಿಲಿಗೆ ಹೋದಾಗ, ನಾನು ಹೇಳಿದೆ ಬಿಸಿಲಿಗೆ ಹೋದಾಗ ಅದು ಬರಲಿಕ್ಕೆ ಸಹ ಚಾನ್ಸ್ ಉಂಟು. ಹಾಗೆಯೇ ಕೆಲವೊಂದು ಸಲ ಹಾರ್ಮೋನ್ ಪ್ರಾಬ್ಲಮಿಂದ ಸಹ ಬರ್ತದೆ. ಇಲ್ಲ ಅಂತೇಳಿದರೆ ಕೆಲವೊಮ್ಮೆ ಪಿಂಪಲ್ ಆಗ್ತದಲ್ಲ, ಪಿಂಪಲ್ ಅದನ್ನು ಇದು ಕೈಯಲ್ಲಿ ಈ ಥರ ಹೀಗೆ ಉಗ್ರಲ್ಲಿ ಇದು ಮಾಡ್ತಾ ಇದ್ದರೆ ಅದು ಸಹ ಕಲೆ ಬೀಳ್ತದೆ. ಖಂಡಿತವಾಗ್ಲೂ ಹಾಗೆ ಮಾಡಲಿಕ್ಕೆ ಹೋಗಬೇಡಿ ಯಾರು ಸಹ. ಮಕ್ಕಳಿಗೆ ಹೇಳುದು ನಾನು, ಅದು ಮಕ್ಕಳಿಗೆ ಸ್ವಲ್ಪ ಅಭ್ಯಾಸ ಇರ್ತದೆ. ಏನಾದರೂ ಒಂದು ಪಿಂಪಲ್ ಆಯ್ತು ಅಂತೇಳಿದರೆ ಅದನ್ನು ಚಿವುಟಿ ಚಿವುಟಿ ಅದನ್ನು ಇದು ಮಾಡ್ತಾರೆ, ಅಲ್ಲಿಯೇ ಕಲೆ ಬೀಳ್ತದೆ ಅದು. ಹಾಗೆಯೇ ಏಜ್ ಆಗ್ತಾ ಇರುವಾಗ ಅಂತೇಳಿದರೆ ಒಂದು ಫೋರ್ಟಿ ಇಯರ್ ಆಗುವಾಗ ಒಮ್ಮೊಮ್ಮೆ ಮುಖದ ಮೇಲೆಲ್ಲ ಅದು ಬಂಗ್ ಅಂತ ಹೇಳ್ತಾರೆ ನೋಡಿ, ಅದು ಬರಲಿಕ್ಕೆ ಸಹ ಚಾನ್ಸಸ್ ಉಂಟು ಆ ಟೈಮಲ್ಲಿ ಸಹ. ಮತ್ತು ಇದು ಬಂದರೆ ಬೇಗ ಗುಣ ಆಗೋದಿಲ್ಲ, ಅದು ಒಂದು ಇದು ತುಂಬ ಜನರನ್ನು ನೋಡಿದ್ದೇನೆ ನಾನು. ಅದು ಬಂದರೆ ಬೇಗ ಗುಣ ಆಗೋದಿಲ್ಲ ಅದು, ಮತ್ತು ಸ್ವಲ್ಪ ಸ್ಪ್ರೆಡ್ ಆಗ್ತಾ ಇರ್ತದೆ. ಆ ಕಪ್ಪು ಕಲೆ ಉಂಟಲ್ಲ, ಅದು ಸ್ಪ್ರೆಡ್ ಆಗ್ತಾ ಇರ್ತದೆ. ಈಗ ಡಾಕ್ಟರ್ ಹತ್ರ ಕನ್ಸಲ್ಟ್ ಆಗಿದ್ದು ಸಹ ನಾವು ತುಂಬ ಕಾಸ್ಟ್ಲಿ ಆಗಿರುವಂಥ ಕ್ರೀಮ್ ಹಚ್ಚಿದ್ರೂ ಸಹ ಕಮ್ಮಿ ಆಗೋದಿಲ್ಲ, ಅಥವಾ ಕೆಲವೊಂದು ಮೆಡಿಸಿನ್ ಸಹ ಕೊಟ್ಟರು ಸಹ ಅದರಿಂದ ಸಹ ಇದು ನಮಗೆ ಒಂದು ರಿಸಲ್ಟ್ ಗೊತ್ತಾಗೋದಿಲ್ಲ. ಎಂತ ಅಂತೇಳಿದರೆ ಒಮ್ಮೊಮ್ಮೆ ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥದ್ದೇ ವಸ್ತುನ ನಾವು ಉಪಯೋಗಿಸ್ಕೊಂಡ್ರೆ ಕಮ್ಮಿ ಆಗ್ತದೆ. ಕಂಡು ಹೇಳುವಂಥದ್ದು ಸಿಂಪಲ್ ಆದಂಥ ಒಂದು ರೆಮಿಡಿ ಹೇಳ್ತೇನೆ. ಹಾಗೆ ಎಲ್ಲರ ಮನೆಯಲ್ಲಿ ಸಹ ಇರ್ತದೆ ಇದು, ಯಾರ ಮನೆಯಲ್ಲಿ ಇಲ್ಲ ಅಂತೇನಿಲ್ಲ, ಎಲ್ಲರ ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂಥದ್ದೇ ಇದು. ನಮ್ಮ ಅಡುಗೆ ಮನೆಯಲ್ಲಿರುವಂಥ ಆಲೂಗಡ್ಡೆ, ಆಲೂಗಡ್ಡೆ ಒಂದು ಇದ್ದರೆ ಸಾಕು, ತುಂಬ ಸಿಂಪಲ್ಲಾಗಿ ಮತ್ತು ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಅಂತೂ ಕೊಡ್ತದೆ ಇದು. ಒಬ್ಬೊಬ್ಬರಿಗೆ ಟ್ರೈ ಮಾಡಿ ನೋಡ್ಬೋದು ಇದನ್ನು ಸಹ. ಅಂದರೆ ಆಲೂಗಡ್ಡೆಯಲ್ಲಿ ವಿಟಮಿನ್ ಸಿ, ಆಮೇಲೆ ಆ್ಯಂಟಿ ಆಕ್ಸಿಡೆಂಟು, ಬ್ಲೀಚಿಂಗ್ ಗುಣ, ಆಲೂಗಡ್ಡೆಯಲ್ಲಿ ಬ್ಲೀಚಿಂಗ್ ಗುಣ ತುಂಬ ಉಂಟಲ್ವ. ಹಾಗೆಯೇ ನಮ್ಮ ಸ್ಕಿನ್ ಗ್ಲೋ ಆಗಲಿಕ್ಕೆ ಸಹ ಅದು ಒಂದು ಹೆಲ್ಪ್ ಮಾಡ್ತದೆ. ಹಾಗೆ ನೋಡಿದು ಖರ್ಚು ಕಮ್ಮಿ ಅಲ್ವಾ, ಎಲ್ಲರ ಮನೇಲಿ ಆಲೂಗಡ್ಡೆ ಇದ್ದೇ ಇರ್ತದೆ, ಜಾಸ್ತಿ ಆಲೂಗಡ್ಡೆ ಬೇಡ, ಒಂದು ಆಲೂಗಡ್ಡೆ ಇದ್ದರೆ ಸಾಕಾಗ್ತದೆ. ಹಾಗೆಯೇ ಇದು ಏನು ಹೇಳೋದು ಅಂತೇಳಿದರೆ ತುಂಬ ಒಂದು ಹೆಲ್ಪ್ ಆಗುವಂಥದ್ದು, ಮತ್ತು ಸೈಡ್ ಎಫೆಕ್ಟ್ ಇಲ್ಲ. ಮೇನ್ ಅಂತೇಳಿದರೆ ನಮಗೆ ಏನಾದರೂ ಯೂಸ್ ಮಾಡುವಾಗ ನಮಗೆ ಏನಾದರೂ ಸೈಡ್ ಎಫೆಕ್ಟ್ ಆಗ್ತದಾ ಅಂತೇಳಿ ಒಂದು ಟೆನ್ಷನ್ ಇರ್ತದಲ್ಲ, ಖಂಡಿತವಾಗ್ಲೂ ಸೈಡ್ ಎಫೆಕ್ಟ್ ಇಲ್ಲ. ಸಿಂಪಲ್ ಆಗಿ ಇದನ್ನು ಮಾಡ್ಕೊಳ್ಬೋದು ನೋಡಿ. ಅದರಿಂದ ಏನು ಪ್ರಯೋಜನ ಅಂತ ಹೇಳ್ತೇನೆ ನಾನು, ಕಲೆ ಕಡಿಮೆ ಮಾಡ್ತದೆ. ಒಂದು ಆಲೂಗಡ್ಡೆ ರಸ ಉಂಟಲ್ಲ, ಚರ್ಮದ ಮೇಲಿರುವಂಥ ಒಂದು ಕಪ್ಪು ಕಲೆಗಳನ್ನು ಒಂದೇ ಸಲ ಕಮ್ಮಿ ಆಗೋದಿಲ್ಲ, ಕ್ರಮೇಣ ಕಮ್ಮಿ ಆಗ್ತಾ ಹೋಗ್ತದೆ ಇದನ್ನು ಮಾಡ್ತಾ ಬಂದರೆ. ಆಮೇಲೆ ಇದರಲ್ಲಿ ವಿಟಾಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಮುಖಕ್ಕೊಂದು ನೈಸರ್ಗಿಕವಾದಂಥ ಒಂದು ಶೈನಿಂಗ್ ಕೊಡ್ತದೆ, ಹೊಳಪು ಕೊಡ್ತದೆ. ಆಮೇಲೆ ನಮಗೆ ಇದು ಕಣ್ಣಿದು ಇದುಂಟಲ್ಲ, ಸುತ್ತ ನೋಡಿ ಕಪ್ಪಾಗ್ತದೆ, ಅದು ಸಹ ಇದರಿಂದ ಆಲೂಗಡ್ಡೆಯಿಂದ ಒಂದು ಕಮ್ಮಿ ಮಾಡ್ಬೋದು. ಆಲೂಗಡ್ಡೆಯನ್ನು ಯೂಸ್ ಮಾಡ್ತಾ ಬಂದರೆ ನಮ್ಮ ಕಣ್ಣಿನ ಸುತ್ತ ಇರುವಂಥ ಕಪ್ಪು ಸಹ ಕಮ್ಮಿ ಆಗ್ತಾ ಹೋಗ್ತದೆ, ಡಾರ್ಕ್ ಸರ್ಕಲ್. ಹಾಗೆಯೇ ಇದು ನಾವೀಗ ಬಿಸಿಲಿಗೆಲ್ಲ ಹೋಗ್ತೇವೆ ನೋಡಿ, ಬಿಸಿಲಿಗೆ ಹೋದಾಗ ಈ ಬಿಸಿಲಿಂದ ಆಗುವಂಥ ಒಂದು ಸ್ಕಿನ್ನಿದು ಪ್ರಾಬ್ಲಮ್ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಯಾವುದೇ ಥರದ್ದೊಂದು ಸೈಡ್ ಎಫೆಕ್ಟ್ ಇಲ್ಲ. ಇದೊಂದು ಸೇಫ್ ಆದಂಥ ಒಂದು ಮನೆ ಮದ್ದಂತಲೇ ನಾನು ಹೇಳ್ತೇನೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಮುಖದ ಮೇಲೆ ಏನಾದರೂ ಕಪ್ಪು ಥರದ್ದೊಂದು ಇದೆಲ್ಲ ಇದ್ದರೆ ಅಥವಾ ಪಿಂಪಲ್ ಇದು ಕಲೆ ಏನಾದರೂ ಬಿದ್ದಿದ್ದರೆ ಇದನ್ನು ಟ್ರೈ ಮಾಡಿ ನೋಡಿ. ಇದನ್ನು ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು ಇದು. ಇದು ಯಾವ ಥರ ಮಾಡೋದು ಅಂತೇಳಿದರೆ, ಆಲೂಗಡ್ಡೆಯನ್ನು ಕ್ಲೀನಾಗಿ ತೊಳೆದು, ಅಂದರೆ ಯಾಕಂದರೆ ಅದರಲ್ಲಿ ಮಣ್ಣಿನ ಇದು ತುಂಬ ಇರ್ತದಲ್ಲ, ಕ್ಲೀನಾಗಿ ತೊಳೆದು ನೀವು ಅದನ್ನು ತುರಿಬೇಕು. ತುರಿದು ನೀವು ಅದರ ರಸ ಹಿಂಡಿ ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ಅದರ ನಂತರ ನಿಮಗೆ ಡೈರೆಕ್ಟಾಗಿ ನೀವು ಅದನ್ನು ಎಲ್ಲೆಲ್ಲಿ ಕಲೆ ಉಂಟು ನೋಡಿ ಅಲ್ಲಿ ಡೈರೆಕ್ಟಾಗಿ ನೀವು ಒಂದು ಕಾಟನಲ್ಲಿ ಅದ್ದಿ ಸಹ ಹಚ್ಬೋದಿಲ್ಲ, ಕೈಯಲ್ಲಿಯೇ ನೀವು ಸ್ಪ್ರೆಡ್ ಮಾಡ್ಕೊಳ್ಬೋದು. ಎಲ್ಲೆಲ್ಲಿ ಕಪ್ಪು ಕಲೆ ಉಂಟು ನೋಡಿ ಅಲ್ಲೆಲ್ಲ ಹಚ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಅದರಲ್ಲಿ ನೀವು ಜೇನುತುಪ್ಪನ ಅಥವಾ ಮೊಸರು ಅಂಥದ್ದೆಲ್ಲ ನೀವು ಮಿಕ್ಸ್ ಮಾಡಿ ನೀವು ಫೇಸ್ ಮಾಸ್ಕ್ ಥರ ನೀವು ಹಾಕ್ಕೊಳ್ಬೋದು. ಇದರಿಂದ ಸಹ ನಿಮಗೆ ಒಂದು ಜಾಸ್ತಿ ರಿಸಲ್ಟ್ ಸಿಗ್ತದೆ. ಜೇನುತುಪ್ಪ ಹಾಕಿದ್ರಿಂದ ಅದು ಸಹ ಒಂದು ಗ್ಲೋ ಕೊಡ್ತದೆ, ಮತ್ತು ಕಲೆ ಹೋಗಲಿಕ್ಕೆ ಸಹ ಒಂದು ಒಳ್ಳೆಯದು. ಹಾಗೆ ಮೊಸರು ಸಹ ನಿಮಗೆ ಖಾಲಿ ಅದು ಯಾವುದು ಬೇಡ, ಖಾಲಿ ಆಲೂಗಡ್ಡೆ ರಸನೇ ಹಚ್ಕೊಳ್ತೇವೆ ಅಂತೇಳಿದರೆ ನೀವು ಹಾಗೆ ಸಹ ಹಚ್ಕೊಳ್ಬೋದು. ಟ್ರೈ ಮಾಡಿ ನೋಡಿ. ಇದನ್ನು ನೀವು ಡೈಲಿ ಮಾಡ್ತಾ ಬಂದರೂ ಸಹ ತುಂಬ ಒಂದು ಗ್ಲೋ ಆಗ್ತದೆ ಸ್ಕಿನ್ನು, ಅಂದರೆ ಮುಖದ್ದು ಇದೆಲ್ಲ. ಮತ್ತು ನಿಮಗೆ ಏನಾದರೂ ಇದು ಕೈಯಲ್ಲೆಲ್ಲ ಈ ಥರ ಒಂದು ಕಪ್ಪು ಕಪ್ಪು ಏನಾದರೂ ಇದ್ದರೆ ಸಹ ಅಲ್ಲಿ ಸಹ ನೀವು ಹಚ್ಕೊಳ್ಬೋದು. ಮತ್ತು ಇನ್ನೊಂದು ನೆನ್ಪಿಟ್ಕೊಳ್ಳಿ, ಇದರಿಂದ ಸಹ ನಿಮಗೆ ಕಮ್ಮಿ ಆಗಲಿಲ್ಲ ಅಥವಾ ನೀವು ಬೇರೆ ಏನಾದರೂ ಮನೆ ಮದ್ದು ಮಾಡ್ತಾಯಿದ್ರೂ ಸಹ ಕಮ್ಮಿ ಆಗಲಿಲ್ಲ ಅಂತೇಳಿದರೆ, ಅಂದರೆ ತುಂಬ ವರ್ಷದಿಂದ ಸಹ ಹಾಗೆ ಉಂಟು, ಒಂದು ಚೂರು ಕಮ್ಮಿ ಆಗಲಿಲ್ಲ, ತುಂಬ ವರ್ಷದಿಂದ ನಾವಿಷ್ಟು ಮೆಡಿಸಿನ್ ಮಾಡಿದರೂ ಸಹ ನಮಗೆ ಕಮ್ಮಿ ಆಗ್ತಾ ಇಲ್ಲ ಅಂತೇಳಿದರೆ ನೀವು ಡಾಕ್ಟ್ರಿಗೆ ಕನ್ಸಲ್ಟ್ ಆಗೋದು ಒಳ್ಳೆಯದು. ಅದರ ಜೊತೆಲಿ ನೀವು ಈ ಮನೆ ಮದ್ದನ್ನು ಸಹ ಬಳಸ್ತಾ ಬರ್ಬೋದು. ಇದರಿಂದ ಒಂದು ಬೆಸ್ಟ್ ರಿಸಲ್ಟ್ ಸಹ ಸಿಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೇ ಒಂದು ಇಂಗ್ರೀಡಿಯೆಂಟ್ಸಿಂದ ನಮ್ಮ ಮುಖದ ಮೇಲೆ ಆಗಿರುವಂಥ ಒಂದು ಹಠಮಾರಿ ಕಲೆ ಉಂಟಲ್ಲ, ಅದನ್ನು ನಾವು ಯಾವ ಥರ ಸಿಂಪಲ್ಲಾಗಿ ತೆಗಿಬೋದು ಅಂತೇಳಿ. ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಫ್ರೆಂಡ್ಸ್, ಇದ್ರ ಜೊತೆಲಿ ಒಂದು ರೆಸಿಪಿಯನ್ನು ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ವಿಡಿಯೋ ಫುಲ್ ನೋಡಿ. ಸಿಂಪಲ್ ಆಗಿರುವಂಥ ಒಂದು egg bhurji recipe ಯನ್ನು ತೋರಿಸಿದೆ. ಇದು ಬಿಗ್ನರ್ಸ್ ಸಹ ಮಾಡ್ಕೊಳ್ಬೋದು, ಬ್ಯಾಚುಲರ್ಸ್ನವರು ಸಹ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ ಮಾಡಿ ತೋರಿಸ್ತಿದ್ದೇನೆ. ತುಂಬ ಟೇಸ್ಟ್ ಆಗಿರ್ತದೆ. ಇದು ಚಪಾತಿ ಜೊತೆಲಿ ಸಹ ತಿನ್ಬೋದು ಅಥವಾ ಸೈಡ್ ಡಿಶ್ ಆಗಿ ಸಹ ನಾವು ಇದನ್ನು ತೊಗೊಳ್ಬೋದು.
ಫ್ರೆಂಡ್ಸ್, ನಾನು ಕಡಾಯಿ ಬಿಸಿ ಮಾಡಿ ಅದರಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೇನೆ ನೋಡಿ. ಎಣ್ಣೆ ಅಂತೇಳಿದರೆ ಒಂದು ಮೂರು ನಾಲ್ಕು ಚಮಚದಷ್ಟು ಎಣ್ಣೆ ಬೇಕಾಗ್ತದೆ. ಹಾಗೆ ನೀರುಳ್ಳಿ ಸಹ ಎರಡು ನೀರುಳ್ಳಿ ಮೀಡಿಯಮ್ ಸೈಜ್ ನೀರುಳ್ಳಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿದರೆ ತುಂಬ ಒಳ್ಳೆಯದು. ಅದನ್ನು ಸಹ ಇಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಟೋಟಲ್ ಇಲ್ಲಿ ನಾಲ್ಕು ಮೊಟ್ಟೆ ಎಗ್ ಬುರ್ಜಿಯನ್ನು ಮಾಡ್ಕೊಳ್ತಾ ಇದ್ದೇನೆ ನಾನು. ನೀರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಇದಕ್ಕೆ, ಅಂದರೆ ನೀರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಲ್ಲ ಹಾಗೆ. ಹಾಗೆ ಇದಕ್ಕೆ ನೋಡಿ ಇಲ್ಲಿ ಗ್ರೀನ್ ಚಿಲ್ಲಿ ಹಾಕೊಂಡು, ಅಂದರೆ ಹಸಿಮೆಣಸಿನ್ಕಾಯಿ ಉಂಟಲ್ಲ ಅದನ್ನು ಹಾಕ್ಕೊಂಡಿದ್ದೇನೆ. ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದೊಂದು ಹಸಿಮೆಣಸಿನ್ಕಾಯಿ ತುಂಬ ಖಾರ ಇರ್ತದೆ. ಮತ್ತು ಚಿಕ್ಕ ಮಕ್ಕಳು ಏನಾದರೂ ತಿನ್ನೋರಿದ್ದರೆ ಒಂದು ಐದಾರು ವರ್ಷ ಹಾಗೆಲ್ಲ ಮಕ್ಕಳೆಲ್ಲ ತಿಂತಾರಲ್ಲ, ನೋಡಿಕೊಂಡು ಹಾಕ್ಕೊಳ್ಳಿ ನೀವು. ನೀರುಳ್ಳಿ ಬೇಗ ಫ್ರೈ ಆಗಲಿ ಅಂತೇಳಿ ಸ್ವಲ್ಪ ಉಪ್ಪು ಸಹ ಹಾಕ್ಕೊಂಡೆ ನಾನಿಲ್ಲಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಎಗ್ಗೆಲ್ಲ ಹಾಕಿದ ನಂತರ ಪುನಃ ಮಿಕ್ಸ್ ಮಾಡಲಿಕ್ಕೆ ಉಂಟು ಸ್ವಲ್ಪ ಉಪ್ಪು ನಮಗೆ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ನೀರುಳ್ಳಿ ಕಪ್ಪಾಗ್ತದೆ ಅಂತೇಳಿ ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ. ಅಂದರೆ ಬ್ಯಾಚುಲರ್ಸ್ನವರೆಲ್ಲ ಇದನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ಶುಂಠಿ ಸಹ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡು ನೀವು ತುರಿದು ಸಹ ಸ್ವಲ್ಪ ಹಾಕ್ಕೊಳ್ಬೋದು ಶುಂಠಿಯನ್ನು. ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಂಡೆ, ಒಂದು ಟೊಮೆಟೊ ಹಾಕಿದ್ದೇನೆ. ಕ್ಯಾಪ್ಸಿಕಮ್ ಸಹ ಜಾಸ್ತಿ ಹಾಕಲಿಲ್ಲ, ಸ್ವಲ್ಪ ಹಾಕಿದ್ದೇನೆ. ತುಂಬ ಟೇಸ್ಟಿಯಾಗಿ ಬರ್ತದೆ ಇದು egg bhurji, ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಹಾಗೆಯೇ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಹಾಕ್ತಾ ಇದ್ದೇನೆ, ಅದು ಎಂಡಿಗೆ ಹಾಕ್ತೇನೆ. ಖಂಡಿತವಾಗ್ಲೂ ಅದಕ್ಕೆ ನಾನು ಹೇಳೋದು ಸ್ಕಿಪ್ ಮಾಡಬೇಡಿ, ಲಾಸ್ಟ್ ತನಕ ನೋಡಿ, ನಿಮಗೇ ಆಶ್ಚರ್ಯ ಆಗ್ತದೆ ಇಂಥದ್ದೊಂದು ವಸ್ ಇದು ಪದಾರ್ಥಗಳನ್ನ ಹಾಕಿ ಸಹ ನಾವು egg bhurji ಮಾಡ್ಬೋದಾ ಅಂತ. ಇದು ಈಗ ನೀರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ದೇವಲ್ಲ, ಅದೆಲ್ಲ ಚೆನ್ನಾಗಿ ಬೆಂದು ಬರಲಿ ಆ ಎಣ್ಣೆಯಲ್ಲಿ. ಇದಕ್ಕೆ ನೀರು ಹಾಕಲಿಕ್ಕಿಲ್ಲಲ್ಲ, ಹಾಗಾಗಿ ಎಣ್ಣೆಯಲ್ಲಿ ಅದು ಬೆಂದು ಬರಬೇಕು. ಚೆನ್ನಾಗಿ ಫ್ರೈ ಆಗೋದ್ರೆ ಅದರ ಹಸಿ ವಾಸನೆ ಸಹ ಹೋಗಬೇಕು. ನೋಡಿದ್ರಲ್ಲ, ಶುಂಠಿ, ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಕ್ಯಾಪ್ಸಿಕಮ್ಮು. ಈಗ ಸ್ವಲ್ಪ ಟರ್ಮರಿಕ್ ಪೌಡರ್ ಅಂದರೆ ಅರಿಶಿಣ ಹುಡಿ ಸಹ ಹಾಕ್ಕೊಂಡೆ, ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡೆ. ಹಾಗೆ ರೆಡ್ ಚಿಲ್ಲಿ ಪೌಡ್ರ್ ಸಹ ಹಾಕ್ತಾಯಿದ್ದೇನೆ, ಸ್ವಲ್ಪ ಹಾಕ್ತಾಯಿದ್ದೇನೆ, ಜಾಸ್ತಿ ಹಾಕಲಿಲ್ಲ. ನೀವು ಸಹ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಮೊಟ್ಟೆ ಸಹ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಒಡೆದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಲ್ಲ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಗ ಬೇಗ ಎಲ್ಲ ಮಾಡ್ಕೊಳ್ಬೋದು. ಈಗ ಮೊಟ್ಟೆಯನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೇನೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ, ಅದು ಸ್ವಲ್ಪ ಒಂಥರ ಫ್ಲಫಿ ಥರ ಆಗಿ ಬರ್ತದೆ. ಅದು ಹಾಕಿದ ನಂತರ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಅಂದರೆ ಆ ಎಗ್ಗಿದು ಇದೆಲ್ಲ ಉಂಟಲ್ಲ, ನೀರುಳ್ಳಿ, ಟೊಮೆಟೊ ಅದೆಲ್ಲ ಮಿಕ್ಸ್ ಆಗಿ ಬರಬೇಕು. ನಿಮಗೆ ಸ್ವಲ್ಪ ದೊಡ್ಡ ದೊಡ್ಡದು ಪೀಸ್ ಬೇಕಂತ ಹೇಳಿದರೆ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ಅದನ್ನು ನೀವು ಅದು ಮಾಡ್ಕೊಳ್ಬೋದು. ಆಮೇಲೆ ಡ್ರೈ ಸಹ ಮಾಡ್ಕೊಳ್ಬೋದು, ಅಥವಾ ಸ್ವಲ್ಪ ಸ್ಮೂತ್ ಇರುವಾಗಲೇ ನೀವು ಸ್ಟೌವನ್ನು ಆಫ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಡ್ರೈ ಆಗಿಯೇ ಮಾಡ್ಕೊಳ್ತೇನೆ. ನೀವಿದು ಚಪಾತಿಗೆ ಒಳ್ಳೆಯದಾಗ್ತದೆ. ಹಾಗೆಯೇ ಇದು ಪಾವು ಉಂಟಲ್ಲ, ವಡಾಪಾವ್ ತಿಂತೇವೆ ನೋಡಿ, ಆ ಪಾವ್ ಆ ಪಾವ್ ಜೊತೆಯಲ್ಲಿ ಸಹ ಇದು ಒಳ್ಳೆಯದಾಗ್ತದೆ. ಹಾಗೆ ಊಟಕ್ಕೆ ಸಹ ಸೈಡ್ ಡಿಶ್ ಆಗಿ ತೊಗೊಳ್ಬೋದು, ಅಥವಾ ಪರೋಟ ಅಥವಾ ಬ್ರೆಡ್ ಯಾ ಅದ್ರ ಜೊತೆಲಿ ಸಹ ದೋಸೆಗಷ್ಟು ಒಳ್ಳೆಯದಾಗೋದಿಲ್ಲ, ಚಪಾತಿ ಅಂಥದ್ದೆಲ್ಲ ಟೈ ಇದಕ್ಕೆ ಒಳ್ಳೆಯದಾಗ್ತದೆ. ಇದು ಪಾವಿಗಂತೂ ಸೂಪರ್ ಆಗ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ಸ್ವಲ್ಪ ಕೆಚಪ್ಪೆಲ್ಲ ಹಾಕಿ ಇದನ್ನೆಲ್ಲ ತಿನ್ನಬೇಕು ನೋಡಿ. ನಾನು ಹೇಳಿದೆಲ್ಲ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಒಂದು ಹಾಕ್ತೇನೆ ಅಂತೇಳಿ, ಅದೇ ಇದು ಪಾವ್ ಭಾಜಿ ಮಸಾಲ ಪುಡಿಯನ್ನು ಇಲ್ಲಿ ಆ್ಯಡ್ ಮಾಡಿದ್ದೇನೆ. ಅದು ಹಾಕಿದಕ್ಕೋಸ್ಕರನೇ egg bhurji ಉಂಟಲ್ಲ ನಿಮಗೆ, ಇದು ಪಾವ್ ಭಾಜಿ ತಿಂತೇವೆ ನೋಡಿ, ಅದೇ ಟೇಸ್ಟ್ ಬರ್ತದೆ. ಅದಕ್ಕೆ ನಾನು ಇದು ಪಾವ್ ತಿಂದು ನೋಡಿ ಅಂತೇಳಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ನಾನು ಸ್ವಲ್ಪ ಡ್ರೈ ಥರ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಒಬ್ಬರಿಗೆ ಡ್ರೈ ಇಷ್ಟ ಆಗ್ತದೆ, ಒಬ್ಬರಿಗೆ ಡ್ರೈ ಇಷ್ಟ ಆಗೋದಿಲ್ಲ, ಸ್ವಲ್ಪ ಸ್ಮೂತ್ ಇರಬೇಕು ಅಂಥವರು ನೀವು ಗ್ಯಾಸ್ ಫ್ಲೇಮನ್ನು ಸ್ವಲ್ಪ ಆಫ್ ಮಾಡ್ಕೊಂಡ್ಬಿಡಿ ಈ ಟೈಮಲ್ಲಿ. ನಾನು ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡ್ತಾ ಇರ್ತೇನೆ. ಖಂಡಿತವಾಗ್ಲೂ ಇದನ್ನು ಅಂದರೆ ಬ್ಯಾಚುಲರ್ಸ್ ಅವರು ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದು. ತುಂಬ ಹಸಿವೆ ಆದಾಗ ಸಹ ಕಾಲು ಪ್ಲೇನ್ ಇದನ್ನೇ ಮಾಡಿ ತಿನ್ಬೋದು ಅಲ್ವಾ. ಇಲ್ಲ ಬ್ರೆಡ್ ತಂದು ಪಾವು ತಂದು ಇದನ್ನು ಮಾಡಿಟ್ಕೊಂಡ್ರೆ ಅದ್ರ ಜೊತೆಲಿ ಸಹ ತಿನ್ಬೋದು. ಅಥವಾ ಹೋಟೆಲಿಂದ ಸಾಂಬಾರು ತಿಳಿಸಾರು ತಂದರೂ ಸಹ ಇದನ್ನು ಹಾಕಿ ಊಟ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕೆ thank you.